ಅಸಮರ್ಪಕ ಕಾರ್ಲೆಂಡ್ ನಿರ್ವಹಣೆಯಿಂದಾಗಿ ಸಮುದ್ರದ ಹಿನ್ನೀರಿನ ಪ್ರದೇಶದ ಉಪ್ಪು ನೀರು ಜನವಸತಿ ಪ್ರದೇಶಕ್ಕೆ ನುಗ್ಗಿ ಅವಾಂತರ ಸೃಷ್ಟಿಸುತ್ತಿದ್ದು, ಕಾರವಾರ ತಾಲೂಕಿನ ಅಮದಳ್ಳಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ದಿಂಡಿಗದ್ದೆ ಹಾಗೂ ಕಂತ್ರಿವಾಡ ಗ್ರಾಮಸ್ಥರು ಸಂಕಷ್ಟ ಎದುರಿಸುವ ಪರಿಸ್ಥಿತಿ ಎದುರಾಗಿದೆ. ಮುದುಗ ಮೀನುಗಾರಿಕಾ ಬಂದರು ಪ್ರದೇಶ ಬಳಿಯಲ್ಲಿ ಕಳೆದ ಹತ್ತು ವರ್ಷಗಳ ಹಿಂದೆ ಸಣ್ಣ ನೀರಾವರಿ ಇಲಾಖೆಯಿಂದ ಒಂದು ಕೋಟಿ ರೂಪಾಯಿಗೂ ಅಧಿಕ ವೆಚ್ಚದಲ್ಲಿ ಕ್ರಸ್ಟ್ ಗೇಟ್ ಅಳವಡಿಸಿ ಖಾರ್ಲೆಂಡ್ ನಿರ್ಮಿಸಲಾಗಿತ್ತು. ಬಳಿಕ ಕೆಲ ವರ್ಷಗಳವರೆಗೆ ಇಲಾಖೆ ನಿರ್ವಹಣೆ ಮಾಡಿತ್ತಾದರೂ ಬಳಿಕ ವರ್ಷದಿಂದ ವರ್ಷಕ್ಕೆ ನಿರ್ವಹಣೆಯೂ ಇಲ್ಲದೆ ಖಾರ್ಲೆಂಡ್ ಸಂಪೂರ್ಣ ಹದಗೆಟ್ಟಿದೆ. ಹೀಗಾಗಿ ಸಮುದ್ರದ ನೀರಿನ ಉಬ್ಬರದ ಸಂದರ್ಭದಲ್ಲಿ ಉಪ್ಪು ನೀರು ಜನವಸತಿ ಪ್ರದೇಶಕ್ಕೆ ನುಗ್ಗಿ ಬಾವಿಯ ನೀರಿಗೂ ಸೇರ್ಪಡೆಗೊಂಡು ಬಳಕೆಗೂ ಯೋಗ್ಯವಾಗಿಲ್ಲ. ಬಾವಿಗಳಲ್ಲಿ ಸಾಕಷ್ಟು ನೀರಿದ್ರೂ ಗ್ರಾಮಸ್ಥರು ಕುಡಿಯುವ ನೀರಿಗಾಗಿ ಪರದಾಡುವಂತಾಗಿದೆ. ನೆಟ್ಟ ಗಿಡಮರಗಳು ಸಹ ಉಪ್ಪು ನೀರಿನ ಬಾಧೆಗೆ ಸುಟ್ಟು ಕಪ್ಪಾಗುತ್ತಿವೆ.
ಸಂಕ್ರಾಂತಿಗೆ ಉಪ್ಪು ನೀರು ಬೆ ಮೇಲೆ ಭಾಳ ಬಂದದೆ.
ಹ್ಮ್ ಹ್ಮ್ ಹ್ಮ್.
ಅದಕ್ಕಾಗಿ ಬಂದರು ಬೇಗ ಆಗಬೇಕು. ಬಂದರಿಂದ ಇದಾಗದೆ ಕಟ್ಟಲಿ ಕಟ್ಟು ಕಟ್ತಂತ ಹೇಳಿದರು, ಇನ್ನೂ ತನಕ ಕಟ್ಟಲಿಲ್ಲ.
ಹ್ಮ್ ಹ್ಮ್ ಹ್ಮ್.
ಅದೇ ಉಪ್ಪು ಸಿಹಿ ನೀರು ಬರುವುದಿಲ್ಲ ನಮಗೆ
ಹ್ಮ್.
ಪಂಚಾಯತಿಯಿಂದ.
ಪಂಚಾಯತಿಯಿಂದ. ಮೂರು ದಿವ್ಸಕ್ಕೆ ನಾಲ್ಕು ದಿವ್ಸಕ್ಕೆ ಒಂದು ಸಲ ನೀರು ಬರ್ತದೆ, ಸಾಕಾಗೋದಿಲ್ಲ ಅದು ನಮಗೆ.
ಹ್ಮ್. ಹ್ಮ್ ಹ್ಮ್.
ಆದ್ದರಿಂದ ಆದಷ್ಟು ಬೇಗ ಬಂದರು ಕಟ್ಟಿಕೊಡ್ಬೇಕು. ಮನೆ ಬಳಕೆಗೆ ನೀರಿಲ್ಲ,
ಇಲ್ಲೂ ಇಲ್ಲ, ಕಂದ್ರಿವಾಡದಲ್ಲೂ ಇಲ್ಲ.
ಹ್ಮ್.
ಕಂತ್ರಿವಾಡದಲ್ಲೂ ಇಲ್ಲ.
ಹ್ಮ್ ಹ್ಮ್ ಹ್ಮ್.
ಮತ್ತು ಆದಷ್ಟು ಆ ಕಡೆಗೆಲ್ಲ ಉಪ್ಪು ನೀರು ಮೇಲೆ ಬರ್ತದೆ ಇದೆ, ಅಮ್ದಳ್ಳಿ
ಹ್ಮ್ ಹ್ಮ್ ಹ್ಮ್.
ಆದಷ್ಟು ಬೇಗ ಬಂದರ ರಿಪೇರಿ ಆಗಬೇಕು, ಬಂದರ ರಿಪೇರಿ
ಸೈಡಿಗೆಲ್ಲ ಮೇಲೆ ಹೋಗ್ತಾ ಇದೆ.
ಹ್ಮ್.
ಆಗಬೇಕು.
ಬಂದರು ಆದಷ್ಟು ಬೇಗ ಆಗಬೇಕು.
ಕಂತ್ರಿವಾಡ ಭಾಗದಲ್ಲಿ ಮೂವತ್ತು ಮನೆ ಹಾಗೂ ದಿಂಡಿಗದ್ದೆ ಭಾಗದಲ್ಲಿ ಹದಿನೈದು ಮನೆಗಳಿವೆ. ಒಟ್ಟು ಸುಮಾರು ನೂರ ಐವತ್ತಕ್ಕೂ ಅಧಿಕ ಜನ ವಾಸಿಸುತ್ತಿದ್ದಾರೆ. ಆದರೆ ಈ ಎಲ್ಲ ಗ್ರಾಮಸ್ಥರು ಈ ಉಪ್ಪು ನೀರಿನ ಸಮಸ್ಯೆಯಿಂದ ಸಾಕಷ್ಟು ಸಮಸ್ಯೆ ಎದುರಿಸುವಂತಾಗಿದೆ. ಒಂದೆಡೆ ಸಂಪೂರ್ಣ ಜನವಸತಿ ಪ್ರದೇಶ ಉಪ್ಪು ನೀರಿನಿಂದ ಆವೃತವಾಗಿದ್ರೆ, ಇನ್ನೊಂದೆಡೆ ಕುಡಿಯಲು ಹಾಗೂ ಬಳಸುವ ನೀರಿಗಾಗಿ ಪರದಾಟ ನಡೆಸಬೇಕಾಗಿದೆ. ಗ್ರಾಮ ಪಂಚಾಯತ್ನಿಂದ ನೀರು ಬಿಡಲಾಗುತ್ತಿದ್ರೂ ಅದು ಮೂರು ಅಥವಾ ನಾಲ್ಕು ದಿನಕ್ಕೆ ಒಮ್ಮೆ ಬಿಡೋದ್ರಿಂದ ನೀರಿಗಾಗಿ ಎಲ್ಲಿ ಹೋಗಬೇಕು ಎನ್ನುವುದು ಗ್ರಾಮಸ್ಥರ ಪ್ರಶ್ನೆಯಾಗಿದೆ.
ನಮಗೆ ಇಲ್ಲಿ ಮೊದಲನೆಯದಾಗಿ ನೀರಿನ ಇಲ್ಲಿ ನಮಗೆ ನೀರಿನ ಸಮಸ್ಯೆ. ನೀರಂತ ಹೇಳಿದ್ರೆ ಪ್ರತಿ ವರ್ಷ ಇಲ್ಲಿ ಉಪ್ಪು ನೀರು ಬರ್ತದೆ. ಉಪ್ಪು ನೀರಿನ ಸಲುವಾಗಿ ಬಹಳಷ್ಟು ನಾವು ಮೇಲಾಧಿಕಾರಿಗಳಿಗೆ ತಿಳಿಸಾಯಿತು. ಇನ್ನುವರೆ ಯಾವುದೇ ಕಾರಣಕ್ಕೆ ನಮಗೆ ಉತ್ತರ ಬರಲ್ಲ. ಇನ್ನುವರೆಗೆ ಇಲ್ಲಿ ನೀ ಉಪ್ಪು ನೀರು ಬರ್ತಾ ಇದೆ. ಪ್ರತಿಯೊಂದು ಬಾವಿಗೆ ಕುಡಿಯುವ ನೀರಂತೂ ಇಲ್ಲವೇ ಇಲ್ಲ. ಇಲ್ಲಿ ಕುಡಿಯುವ ನೀರು ಪಂಚಾಯಿತಿಯಿಂದ ನಮಗೆ ಕೊಡ್ತಾರೆ, ಅದು ಸರಿಯಾದ ಟೈಮ್ದಲ್ಲಿ ನಮಗೆ ಬರ್ತಾ ಇಲ್ಲ. ಒಂದು ದಿವಸಕ್ಕೆ ಒಂದು ಎರಡು ದಿವಸಕ್ಕೆ ಒಂದು ಸಲ ಆದರೆ ನೀರು ಬಿಡಬೇಕು, ಅದು ಬಿಡ್ತಾ ಇಲ್ಲ. ಹಾಗಾಕೊಂಡು ಇಲ್ಲಿ ಬಹಳಷ್ಟು ನೀರಿನ ಸಮಸ್ಯೆ ಇದೆ. ಮತ್ತು ಸಂಕ್ರಾಂತಿ ಟೈಮ್ದಲ್ಲಿ ಬಹಳ ಹುಣ್ಣಿಮೆ ಇದರಲ್ಲಿ ಬಹಳಷ್ಟು ನೀರಿನ ಒತ್ತಡ ಜಾಸ್ತಿ ಹಾಕೊಂಡು ಉಪ್ಪು ನೀರು ಒಳಗಡೆ ಬಂದ್ಕೊಂಡು ಎಲ್ಲ ಬಾವಿಯೊಳಗೆ ನೀರು ಸೇರ್ಪಡೆ ಆಗಿ ಹೋಗಿದೆ. ದಯವಿಟ್ಟು ಇದನ್ನು ಆದಷ್ಟು ಬೇಗನೆ ನಮ್ಮ ಸಮಸ್ಯೆಯನ್ನು ಬಗೆಹರಿಸ್ಕೊಡ್ಬೇಕಂತೇಳಿ ನಾವು ಮೇಲಾಧಿಕಾರಿಗೆ ಒಂದು ಮನವಿ ಕೊಡ್ತೇವೆ.
ಇನ್ನು ಸಮುದ್ರದ ಹಿನ್ನೀರಿನ ಪ್ರದೇಶಕ್ಕೆ ಕಾರ್ಲೆಂಡ್ ನಿರ್ಮಿಸಿ ಹಲವು ವರ್ಷಗಳಿಂದ ಅನುಭವಿಸುತ್ತಿರುವ ಉಪ್ಪು ನೀರಿನ ಜ್ವಲಂತ ಸಮಸ್ಯೆಗೆ ಪರಿಹಾರ ದೊರಕಿಸಿಕೊಡಿ ಎಂದು ಸಣ್ಣ ನೀರಾವರಿ ಇಲಾಖೆ ಅಧಿಕಾರಿಗಳ ಬಳಿ ಹಲವಾರು ಬಾರಿ ಗೋಗರೆದ್ರೂ ಕೇವಲ ಭರವಸೆ ನೀಡಿ ಕೈ ತೊಳೆದುಕೊಳ್ಳುತ್ತಿದ್ದಾರೆ ಎನ್ನುವುದು ಗ್ರಾಮಸ್ಥರ ಅಳಲಾಗಿದೆ. ಕೊನೆ ಬಾರಿ ಸೆಪ್ಟೆಂಬರ್ ತಿಂಗಳಲ್ಲಿ ನಿರ್ಮಾಣಕ್ಕೆ ಕ್ರಮ ಕೈಗೊಳ್ಳಲಾಗುವುದು ಎಂದು ಇಲಾಖೆಯ ಅಧಿಕಾರಿಗಳು ಭರವಸೆ ನೀಡಿದ್ದರಾದರೂ ಇನ್ನೂ ಯಾವುದೇ ಕ್ರಮ ಕೈಗೊಂಡಿಲ್ಲ. ಈ ಬಗ್ಗೆ ಶಾಸಕರು, ಅಧಿಕಾರಿಗಳು ಗಮನ ಹರಿಸಿ ಉಪ್ಪು ನೀರಿನಿಂದ ಮುಕ್ತಿ ನೀಡಬೇಕು ಎನ್ನುತ್ತಾರೆ ಗ್ರಾಮಸ್ಥರು. ದಿನದಿಂದ ದಿನಕ್ಕೆ ಉಪ್ಪು ನೀರು ಹೆಚ್ಚಾಗ್ತಿದೆ. ಬಾವಿಯಲ್ಲಿ ನೀರಿದ್ರೂ ಕುಡಿಯೋಕೆ ಆಗ್ತಿಲ್ಲ. ನೀರಿಗಾಗಿ ಸಾಕಷ್ಟು ಪರದಾಟ ನಡೆಸ್ತಿದ್ದೇವೆ. ಸಂಬಂಧಪಟ್ಟ ಇಲಾಖೆಯ ಗಮನಕ್ಕೆ ತರಲಾಗಿದ್ದರೂ ಯಾವುದೇ ಕ್ರಮ ಕೈಗೊಳ್ಳುತ್ತಿಲ್ಲ. ಇನ್ನು ನಾವು ಬದುಕೋದಾದ್ರೂ ಹೇಗೆ? ಶಾಸಕರು, ಅಧಿಕಾರಿಗಳು ನೆರವಾಗಬೇಕು ಎಂದರು.
ಕೋಟಿಗಟ್ಟಲೆ ಹಣ ಖರ್ಚು ಮಾಡಿ ಬಂದರ ಮಾಡಿದ್ದಾರೆ. ಅದರದ್ದು ಸರ್ಕಾರ ಮಾಡೋದು ಸರಿ ಉಂಟು ನಮಗೆ. ಆದರೆ ಅದರದ್ದು ನಿರ್ವಹಣೆ ಮಾಡುವವರು ಸರಿಯಾಗಿ ಮಾಡದೆ ನಮ್ಮದೆಲ್ಲ ಬಂದರ ಹಾಳಾಗಿಬಿಟ್ಟದೆ. ಮತ್ತು ಅದು ಈಗ ನೋಡಿ, ಸಂಕ್ರಾಂತಿ ಟೈಮಿನಲ್ಲಿ ನೀರಿನ ಜಾಗ ಜಾಸ್ತಿ ಆಗ್ತದೆ. ನವಂಬರ್ದಲ್ಲಿ ಅದಕ್ಕಿಂತ ಮೊದಲು ಹೇಳಿದ್ದೆ ನಾನು ಯಾರು ಡಿಪಾರ್ಟ್ಮೆಂಟ್ನವರಿಗೆ, ಆ ಜೆ ಇ ಹತ್ರ ಮಾತಾಡಿದ್ದೇನೆ. ಅವ್ರು ಹೇಳಿದ್ದು ನಾವು ನವಂಬರ್ದಲ್ಲಿ ಹಾಕ್ತೇವೆ ಅಂತೇಳಿ. ಇದು ಇನ್ನೂವರೆಗೆ ಅವ್ರದ್ದು ಯಾರ್ದು ಪತ್ತೆ ಇಲ್ಲ. ಇದೆಲ್ಲ ನೀರು ತುಂಬಿ ಈಗ ನೋಡಿ, ಈ ಗಿಡಕ್ಕೆ ಸಹ ನೀರು ನಾವು ಹಾಕಲಿಕ್ಕೆ ನಮ್ಮ ಪರಿಸ್ಥಿತಿಯಲ್ಲಿ ಇಂಥ ಪರಿಸ್ಥಿತಿ ಆಗಿದೆ ಈಗ. ಅದೆಲ್ಲ ನೀರು ಹಾಳಾಗಿಬಿಟ್ಟದೆ. ಮತ್ತು ಕಂತ್ರಿವಾಡದಲ್ಲಿ ಎರಡು ಬಾವಿ ಇದೆ, ಅಲ್ಲಿ ಆ ಸಿಹಿ ನೀರುಂಟು. ಈ ರೀತಿ ನೀರು ಬಂದರೆ ಅದು ಸಿಹಿ ನೀರು ಸಹ ಹಾಳಾಗಿಬಿಡ್ತದೆ, ಅವ್ರಿಗೆ ಸಹ ನೀರಿನ ಗತಿ ಇಲ್ಲ. ಇಂಥ ಪರಿಸ್ಥಿತಿ ಆಗಿದೆ. ಕುಡಿಯೋ ನೀರೆಲ್ಲ ಈಗ ನಂಗೆ ಪೈಪ್ಲೈನಿಂದ ಬರ್ತದೆ, ಅದು ಟೈಮಿಗೆ ಬಂದರೆ ಬಂತು, ಇಲ್ಲಿದ್ರೆ ಇಲ್ಲ. ಇಲ್ಲಿದ್ರೆ ನಮ್ಮದು ಪರಿಸ್ಥಿತಿ ಬೇಡ ಇಲ್ಲಿ ನೀರಿಂದು. ಕಂತ್ರಿವಾಡದಲ್ಲೂ ಹಾಗೆ.
ಕರ್ನಾಟಕದ ಗಡಿಭಾಗದ ಎಂಟುನೂರ ಅರವತ್ತೈದು ಗ್ರಾಮಗಳಲ್ಲಿ ಮಹಾರಾಷ್ಟ್ರ ಸರ್ಕಾರ ಆರೋಗ್ಯ ವಿಮೆ ಜಾರಿ ಮಾಡಲು ಮುಂದಾಗಿರುವ ಬಗ್ಗೆ ಪ್ರತಿಕ್ರಿಯೆ ನೀಡಿರುವ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಮಹಾರಾಷ್ಟ್ರ ಕರ್ನಾಟಕದೊಳಗೆ ಬರಬಾರದು ಎಂದು ಮುಖ್ಯ ಕಾರ್ಯದರ್ಶಿಗಳು ಈಗಾಗಲೇ ಮಹಾರಾಷ್ಟ್ರದವರಿಗೆ ಸೂಚಿಸಿದ್ದಾರೆ ಎಂದು ತಿಳಿಸಿದರು. ಬೆಳಗಾವಿ ಬೈಲಹೊಂಗಲ ತಾಲೂಕಿನಲ್ಲಿ ಸೈನಿಕ ಶಾಲೆ ಉದ್ಘಾಟನೆ ಕಾರ್ಯಕ್ರಮಕ್ಕೆ ತೆರಳುವ ಮುನ್ನ ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ಸೈನಿಕ ಶಾಲೆಯಲ್ಲಿ ಕನ್ನಡದವರಿಗೆ ಸೀಟುಗಳನ್ನು ಶೇಕಡಾ ಅರವತ್ತೈದರಷ್ಟು ಹಾಗೂ ಇತರರಿಗೆ ಶೇಕಡಾ ಮೂವತ್ತೈದರಷ್ಟು ಸೀಟುಗಳು ಹಂಚಿಕೆಯಾಗಬೇಕೆಂದು ಕ್ರಮ ಕೈಗೊಳ್ಳಲಾಗಿದೆ. ಗುಣಮಟ್ಟದ ಶಿಕ್ಷಣದೊಂದಿಗೆ ದೇಶಪ್ರೇಮವನ್ನ ಮಕ್ಕಳಲ್ಲಿ ಬೆಳೆಸಲಾಗುವುದು. ಇಲ್ಲಿ ಕಲಿತವರು ಸೇನೆಗೆ ಸೇರ್ಪಡೆಯಾಗುವ ಅವಕಾಶವಿದೆ ಎಂದರು. ಸುಮಾರು ನೂರ ಹತ್ತು ಎಕರೆ ಜಮೀನನ್ನ ಸರ್ಕಾರದ ವತಿಯಿಂದ ರಾಕ್ ಗಾರ್ಡನ್ ಮತ್ತು ವಸ್ತು ಸಂಗ್ರಹಾಲಯ ನಿರ್ಮಾಣಕ್ಕಾಗಿ ಅನುದಾನವನ್ನು ನಮ್ಮ ಸರ್ಕಾರದ ಹಿಂದಿನ ಅವಧಿಯಲ್ಲಿ ನೀಡಲಾಗಿತ್ತು. ಮುಖ್ಯಮಂತ್ರಿಯಾಗಿ ಶಂಕುಸ್ಥಾಪನೆ ಮಾಡಿ ಉದ್ಘಾಟನೆಯನ್ನು ಮಾಡ್ತಿದ್ದೇನೆ ಎಂದರು. ಎಲ್ಲವೂ ಉತ್ತಮವಾಗಿ ಮೂಡಿಬಂದಿದೆ ಎಂದರು. ಅವರ ಜ್ಞಾಪಕಾರ್ಥವಾಗಿ ಇಲ್ಲಿ ರಾಕ್ ಗಾರ್ಡನ್ ಮತ್ತು ವಸ್ತು ಸಂಗ್ರಹಾಲಯ ನಿರ್ಮಾಣವಾಗಿದೆ ಎಂದರು. ಲೋಕಸಭೆಯಲ್ಲಿ ಅತಿ ಹೆಚ್ಚಿನ ಸ್ಥಾನಗಳನ್ನು ಗಳಿಸಿದರೆ ಸಿದ್ದರಾಮಯ್ಯ ಅವರೇ ಐದು ವರ್ಷಗಳು ಮುಖ್ಯಮಂತ್ರಿಯಾಗಿ ಮುಂದುವರಿಯುತ್ತಾರೆ ಎಂದು ಯತೀಂದ್ರ ಸಿದ್ದರಾಮಯ್ಯ ಹೇಳಿಕೆ ನೀಡಿರುವ ಬಗ್ಗೆ ಪ್ರತಿಕ್ರಿಯೆ ನೀಡಿ, ಈ ಬಗ್ಗೆ ಪಕ್ಷದ ವರಿಷ್ಠರು ತೀರ್ಮಾನ ಮಾಡ್ತಾರೆ ಎಂದರು.
ಸೈನಿಕ ಶಾಲೆ ಮಾಡಬೇಕು ಅಂತೇಳಿ ತೀರ್ಮಾನ ಮಾಡಿ ಅದಕ್ಕೆ ಬೇಕಾದಂಥ ಎಲ್ಲ ಸಿದ್ಧತೆಗಳನ್ನು ಮಾಡಿ ಇಲ್ಲಿ ಸುಮಾರು ನೂರ ಹತ್ತು ಎಕರೆ ಜಮೀನನ್ನು ನೂರ ಹತ್ತು ಎಕರೆ ಜಮೀನನ್ನು ಸರ್ಕಾರದ ವತಿಯಿಂದ ಈ ಎಲ್ಲ ಮಾಡಲಿಕ್ಕೋಸ್ಕರ ಸೈನಿಕ ಶಾಲೆ, ರಾಕ್ ಗಾರ್ಡನ್ನು, ಮ್ಯೂಸಿಯಮ್ಮು ಇವೆಲ್ಲ ಮಾಡಲಿಕ್ಕೋಸ್ಕರವಾಗಿ ಮಾಡಿತ್ತು. ಸೊ ಅದು ನಾನೇ ಶಂಕುಸ್ಥಾಪನೆ ಮಾಡಿದ್ದೆ, ಜಮೀನು ನಾನೇ ಕೊಟ್ಟಿದ್ದೆ, ದುಡ್ಡು ನಾನೇ ಬಜೆಟ್ ಎಲ್ಲ ಪ್ರೊವೈಡ್ ಬಜೆಟ್ನಲ್ಲಿ ಪ್ರೊವೈಡ್ ಮಾಡಿ ಶಂಕುಸ್ಥಾಪನೆ ಮಾಡಿದ್ದೆ.
ಅಪ್ರೂವ್ ಮಾಡಿ.
ಈಗ ಭಾಳ ಸಂತೋಷ ಏನಪ್ಪ ಅಂದರೆ ನಾನೇ ಉದ್ಘಾಟನೆ ಮಾಡ್ತಾ ಇದ್ದೀನಿ. ಮುಖ್ಯಮಂತ್ರಿಯಾಗಿ ಮುಖ್ಯಮಂತ್ರಿಯಾಗಿ ಶಂಕುಸ್ಥಾಪನೆ ಮಾಡಿದೆ, ಮುಖ್ಯಮಂತ್ರಿಯಾಗಿ ಉದ್ಘಾಟನೆಯೂ ಕೂಡ ಮಾಡ್ತಾ ಇದ್ದೀನಿ. ಎಲ್ಲ ಚೆನ್ನಾಗಿ ಬಂದಿದೆ, ನೀವು ಎಲ್ಲ ಬರೀರಿ, ಇದೆ ಸ್ವಲ್ಪ ಚೆನ್ನಾಗಿ ಬಂದಿದೆ ಅಂತ.
ಎಸ್ ಸರ್. ಕನ್ನಡದವ್ರಿಗೆ ಸೀಟ್ ಸೀಟ್ ಸಿಗಲ್ಲ, ಸಮಸ್ಯೆ ಆಗುತ್ತೆ
ಸರ್, ಒಂದು
ಇಲ್ಲ,
ಅಂತ ಸರ್.
ಇಪ್ಪತ್ತೈದರಿಂದ ಮೂವತ್ತು ಪರ್ಸೆಂಟ್ ಸೀಟ್
ಕನ್ನಡ ಅದಕ್ಕೆ ಅದನ್ನು ಮಾಡ್ತಾ
ಹ್ಞೂ
ಕೊಡ್ಬೇಕಂತೇಳಿ ಒಂದು ಆಗ್ರಹ ಇದೆ ಸರ್.
ಇದ್ವಿ.
ಹಾಂ ಹಾಂ
ಬಿಜಾಪುರದಲ್ಲಿ ಹೀಗೆ ಅರವತ್ತೈದು ಮೂವತ್ತೈದು ಇದೆ,
ಸೇನೆ ಸ್ಕೂಲ್.
ಹಾಂ ಸರ್.
ಅದೇ ರೀತಿ ಇಲ್ಲೂ ಕೂಡ ಮಾಡ್ತೀವಿ.
ಹ್ಞೂ
ಹಾಂ
ಕರ್ನಾಟಕದವರಿಗೆ ಅರವತ್ತೈದು ಸಿಗಬೇಕು,
ಹಾಂ
ಬೇರೆದವ್ರಿಗೆ
ಬೇರೆ ರಾಜ್ಯದವರಿಗೆ ಮೂವತ್ತೈದು ಪರ್ಸೆಂಟ್ ಸಿಗಬೇಕು ಅಂತ ಮಾಡ್ತೀವಿ. ಒಟ್ಟಾರೆಯಾಗಿ ಕ್ವಾಲಿಟಿ ಎಜುಕೇಷನ್ ಜೊತೆಗೆ ದೇಶಪ್ರೇಮ ಬೆಳೆಸ್ತಕ್ಕಂಥದ್ದು, ದೇಶಭಕ್ತಿಯನ್ನು ಬೆಳೆಸ್ತಕ್ಕಂಥದ್ದು. ಇಲ್ಲಿಂದ ಇಲ್ಲಿ ಓದಿದವರು ರಾಷ್ಟ್ರದ ಸೇನೆಗೆ ಸೇರ್ಲಿಕ್ಕೆ ಅವಕಾಶಗಳು ಸಿಗ್ತವೆ.
ಸರ್, ಈಗ ಮಹಾರಾಷ್ಟ್ರ ಗೌರ್ಮೆಂಟ್ನವರು ಮಹಾರಾಷ್ಟ್ರ ಗೌರ್ಮೆಂಟ್ ಅವರು ಒಂದು ವಿಮೆನ ಜಾರಿ, ಆರೋಗ್ಯ ವಿಮೆ ಜಾರಿ ಮಾಡಿದ್ದಾರೆ ಸರ್.
ಆ
ಎಂಟುನೂರ ಅರವತ್ತೈದು ಹಳ್ಳಿಗಳಲ್ಲಿ ಆರೋಗ್ಯ ವಿಮೆ ಜಾರಿ ಮಾಡಿದ್ದಾರೆ ಸರ್.
ಇಲ್ಲ, ಈಗ ನಾವು ಎಲ್ಲ ಮಾಡಿದ್ದೀವಿ, ಮಾತಾಡಿದ್ದೆ, ನಮ್ಮ ಚೀಫ್ ಸೆಕ್ರೆಟರಿ ಎಲ್ಲ ಮಾತಾಡಿದ್ದಾರೆ.
ಹಾಂ
ಅವರು ಕರ್ನಾಟಕದಲ್ಲಿ ಕರ್ನಾಟಕದ ಒಳಗಡೆ ಬರಬಾರ್ದು ಅಂತೇಳಿ ಮಾತಾಡಿದ್ದಾರೆ.
ಹಾಂ ಅದು ಡಾಕ್ಯುಮೆಂಟ್
ಹೈಕಮಾಂಡ್ನವ್ರು ತೀರ್ಮಾನ ಮಾಡ್ತಾರ್ರಿ, ಅವರು ಅವರು ಮಾಡಲ್ಲ, ನಾನು ಮಾಡಲ್ಲ, ಹೈಕಮಾಂಡ್ ತೀರ್ಮಾನ.
ಸರ್ ಇಲ್ಲಿ.
ಕೇಂದ್ರ ಸರ್ಕಾರ ಜಾರಿಗೆ ತಂದಿರುವ ಹಿಟ್ ಅಂಡ್ ರನ್ ಪ್ರಕರಣದಲ್ಲಿ ಚಾಲಕರಿಗೆ ಶಿಕ್ಷೆ ವಿಧಿಸುವ ಕಾಯ್ದೆ ವಿರೋಧಿಸಿ ದೇಶದಾದ್ಯಂತ ಹಮ್ಮಿಕೊಂಡ ಮುಷ್ಕರವನ್ನ ಬೆಂಬಲಿಸಿ ದಾಂಡೇಲಿಯಲ್ಲಿಯೂ ಖಾಸಗಿ ಪ್ರಯಾಣಿಕ ಮತ್ತು ವಾಣಿಜ್ಯ ಸೇವೆ ವಾಹನಗಳ ಸೇವೆಯನ್ನ ಸ್ಥಗಿತಗೊಳಿಸಿ ರಾಸ್ತಾ ರೋಕ್ ನಡೆಸಿ ಪ್ರತಿಭಟನೆ ನಡೆಯಿತು. ದಾಂಡೇಲಿ ನಗರದಲ್ಲಿ ಆಟೋರಿಕ್ಷಾ, ಟ್ಯಾಕ್ಸಿ, ಲಾರಿ ಹಾಗೂ ಖಾಸಗಿ ಪ್ರಯಾಣಿಕ ವಾಹನಗಳ ಚಾಲಕರು ಸಂಚಾರ ಸೇವೆಯನ್ನ ಸ್ಥಗಿತಗೊಳಿಸಿ ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದರು. ಖಾಸಗಿ ಪ್ರಯಾಣಿಕ ಹಾಗೂ ಖಾಸಗಿ ವಾಣಿಜ್ಯ ವಾಹನಗಳ ಚಾಲಕರು ನಗರದ ಬಸ್ ನಿಲ್ದಾಣದಿಂದ ಕೆಸಿ ವೃತ್ತದವರೆಗೆ ಪ್ರತಿಭಟನಾ ಮೆರವಣಿಗೆಯನ್ನ ನಡೆಸಿ ಪ್ರಧಾನಮಂತ್ರಿಗಳಿಗೆ ಬರೆದ ಮನವಿಯನ್ನ ಕಿತ್ತೂರು ಚೆನ್ನಮ್ಮ ವೃತ್ತದಲ್ಲಿ ತಹಶೀಲ್ದಾರ್ ಶೈಲೇಶ್ ಪರಮಾನಂದರಿಗೆ ಸಲ್ಲಿಸಿದ್ರು. ಕಾಯ್ದೆಯನ್ನ ಹಿಂಪಡೆಯುವಂತೆ ಆಗ್ರಹಿಸಿ ಮನವಿಯಲ್ಲಿ ಒತ್ತಾಯಿಸಿದ್ರು. ಇದಕ್ಕೂ ಮುನ್ನ ಕಿತ್ತೂರು ಚೆನ್ನಮ್ಮ ವೃತ್ತದ ಬಳಿ ಲಾರಿ ಚಾಲಕರ ಹಾಗೂ ಮಾಲಕರ ಸಂಘದವರು ರಸ್ತೆ ತಡೆ ನಡೆಸಿ ಪ್ರತಿಭಟಿಸಿದರು. ಈ ಸಂದರ್ಭದಲ್ಲಿ ರಾಜ್ಯ ಅಸಂಘಟಿತ ಕಾರ್ಮಿಕರ ಸಂಘಟನೆ ಅಧ್ಯಕ್ಷ ರಾಜೇಶ್ ಸಾಬ್ ಕೇಸನೂರ್, ಖಾಸಗಿ ಪ್ರಯಾಣಿಕ ಮತ್ತು ವಾಣಿಜ್ಯ ವಾಹನಗಳ ಚಾಲಕರ ಸಂಘಟನೆಗಳ ಪ್ರಮುಖರುಗಳಾದ ಬಾಬಾ ಸಾಬ್ ಜಮಾದಾರ್, ಅರುಣ್ ಕುಮಾರ್, ನಾಗೇಶ್ ಮಾಲೀಕರ್, ಆನಂದ್ ಕುಮಾರ್, ಇಲಿಯಾಸ್, ಮುಸ್ತಫಾ, ರಮೇಶ್ ಭಂಡಾರಿ, ಬಾಬಾ ಅಕ್ಬರ್ ಮನಿಯಾರ್, ಅಶೋಕ್ ನಾಯ್ಕ್, ಬಸವರಾಜ್ ಪಾಟೀಲ್, ಮಕ್ತುಮ್ ಕಿತ್ತೂರ್, ಗೌಸ್ ಕಿತ್ತೂರ್, ಮೆಹಬೂಬ್ ಹಾಗೂ ಸಂಘಟನೆಯ ಪದಾಧಿಕಾರಿಗಳು, ಸದಸ್ಯರು ಉಪಸ್ಥಿತರಿದ್ದರು. ರಿಕ್ಷಾ ಸಂಘಟನೆಯವರು ಪ್ರತಿಭಟನೆ ಬೆಂಬಲಿಸಿ ತಮ್ಮ ಸಂಚಾರ ಸ್ಥಗಿತಗೊಳಿಸಿದ್ದರಿಂದ ಶಾಲಾ ವಿದ್ಯಾರ್ಥಿಗಳ ಪ್ರಯಾಣಕ್ಕೆ ವ್ಯತ್ಯಯವಾಯಿತು.
ನಮಸ್ಕಾರ. ಕರ್ನಾಟಕ ಚಾಲಕರ ಒಕ್ಕೂಟ ದಾಂಡೇಲಿ ತಾಲೂಕು. ನಾವೆಲ್ಲ ಚಾಲಕರು ಹಾಗೂ ಪದಾಧಿಕಾರಿಗಳು ಇವತ್ತು ನಾವು ಸ್ಟ್ರೈಕ್ ಮಾಡಿದ್ವಿ. ಯಾಕಪ್ಪ ಅಂತ ಹೇಳಿದ್ರೆ, ನಮಗೆ ಕೇಂದ್ರದಿಂದ ಈ ಕಾನೂನು ಜಾರಿ ಮಾಡಿದ್ದಕ್ಕೆ ನಮ್ಮ ಚಾಲಕರಿಗೆ ರಿಟರ್ನ್ ಕಾನೂನು ಇದನ್ನು ನಮ್ಮ ಚಾಲಕರಿಗೆ ಆಕ್ಚುಲಿ ಸರಿ ಇಲ್ಲ ಅನಿಸ್ತದೆ. ದಯವಿಟ್ಟು ಈ ಕಾನೂನು ಭಾರತ ದೇಶಕ್ಕೆ ತರಬಾರ್ದಂತ ನಮ್ದೆಲ್ಲ ಬೇಡಿಕೆ. ಹಿಂಗಾಗಿ ನಾವು ಇವತ್ತೆಲ್ಲ ಚಾಲಕರು ನಮ್ಮ ವಾಹನಗಳು ಬಿಟ್ಟು ಇದನ್ನ ಮಾಡ್ತಿದ್ದೇವೆ, ಸ್ಟ್ರೈಕ್ ಮಾಡ್ತಿದ್ದೇವೆ.
ಕಾರವಾರ ನಗರದ ಹರಿದೇವ ನಗರದ ಶ್ರೀ ಹರಿಹರೇಶ್ವರ ಮತ್ತು ವನದುರ್ಗೆ ದೇವರ ಸನ್ನಿಧಿಯಲ್ಲಿ ವಾರ್ಷಿಕ ಮಹೋತ್ಸವವು ವಿಜೃಂಭಣೆಯಿಂದ ಸಂಪನ್ನಗೊಂಡಿತು. ದೇವಾಲಯದಲ್ಲಿ ಬೆಳಿಗ್ಗೆಯಿಂದ ರಾತ್ರಿಯವರೆಗೆ ವಿವಿಧ ಧಾರ್ಮಿಕ ಪೂಜಾ ಕೈಂಕರ್ಯಗಳು ನಡೆದವು ಮತ್ತು ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ದೇವರ ದರ್ಶನ ಪಡೆದು ತಮ್ಮ ಇಷ್ಟಾರ್ಥ ಸಿದ್ಧಿಗಾಗಿ ಪ್ರಾರ್ಥಿಸಿದರು. ದೇವರಿಗೆ ಮಹಾಮಂಗಳಾರತಿ ನಂತರ ತೀರ್ಥ ಪ್ರಸಾದ ಅನ್ನ ಸಂತರ್ಪಣೆ ವಿತರಣೆ ನಡೆಯಿತು. Sahara Melodies karaoke musical orchestra party Konewada Karwar ತಂಡದಿಂದ ರಾತ್ರಿ ಸಂಗೀತ ರಸಮಂಜರಿ ಕಾರ್ಯಕ್ರಮ ನಡೆಯಿತು. ರಸಮಂಜರಿ ಕಾರ್ಯಕ್ರಮಕ್ಕೆ ಪ್ರೇಕ್ಷಕರ ದೌಡು ಹರಿದು ಬಂದಿತು. ದೇವಸ್ಥಾನದ ಪ್ರಮುಖರಾದ ಕೃಷ್ಣ ಗಣಪತಿ ನಾಯ್ಕ್, ಗಿರೀಶ್ ರಾವ್, ಗಣಪತಿ ಐತಾಳ್, ಗಣೇಶ್ ನಾಯರ್, ಶ್ರೀಪಾದ್ ಬಾಂದೇಕರ್, ಸುಬ್ರಹ್ಮಣ್ಯ ನಾಯರ್, ಅಭಿಷೇಕ್ ನಾಯ್ಕ್, ರಾಜೇಶ್ ನಾಯ್ಕ್, ಶಶಾಂಕ್ ನಾಯ್ಕ್ ಹಾಗೂ ಅಯ್ಯಪ್ಪ ಸ್ವಾಮಿ ಭಕ್ತರು, ಈ ಭಾಗದ ನಾಗರಿಕರು ಮತ್ತು ಯುವ ಸಮೂಹ ಎಲ್ಲರೂ ಸೇರಿ ದೇವರ ವಾರ್ಷಿಕ ಮಹೋತ್ಸವದಲ್ಲಿ ಪಾಲ್ಗೊಂಡು ಅಚ್ಚುಕಟ್ಟಾಗಿ ನಿರ್ವಹಿಸಿದರು. ಭಟ್ಕಳ ತಾಲೂಕಿನ ಸಮಸ್ತ ಗೊಂಡ ಸಮುದಾಯದವರ ಆರಾಧ್ಯ ದೈವ ಇಲ್ಲಿನ ಕೋಕ್ತಿ ಶ್ರೀ ಜಟಗ ಮಹಾಸತಿ ದೇವಿಯ ಜಾತ್ರೆಯು ಶ್ರದ್ಧಾಭಕ್ತಿ ಸಂಭ್ರಮದೊಂದಿಗೆ ನೆರವೇರಿತು. ಬುಧವಾರ ಬೆಳಿಗ್ಗೆಯಿಂದಲೇ ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ದೇವಸ್ಥಾನಕ್ಕೆ ಆಗಮಿಸಿ ಪೂಜೆ ಸಲ್ಲಿಸಿದರು. ವಿಶೇಷವಾಗಿ ಮಹಿಳೆಯರು, ಯುವತಿಯರು ಜಾತ್ರಾ ಸಡಗರದಲ್ಲಿ ಪಾಲ್ಗೊಂಡರು. ಪುರಾತನ ಕಾಲದಿಂದಲೂ ಪೂಜಿಸಲ್ಪಡುವ ಕೋಕ್ತಿ ಕಟ್ಟೆ ಹರಕೆ ಸ್ವೀಕಾರಕ್ಕೆ ಸಿದ್ಧಗೊಂಡ ಶೇಡಿ ಮರಕ್ಕೆ ಬಣ್ಣ ಬಳಿದು ಸಿಂಗರಿಸಲಾಗಿತ್ತು. ಭಕ್ತರ ನಂಬಿಕೆಯಂತೆ ಸಂತಾನ ಪ್ರಾಪ್ತಿ, ರೋಗ ರುಜಿನಗಳ ಪರಿಹಾರ, ಸಾಕಿಕೊಂಡ ದನಕರುಗಳ ರಕ್ಷಣೆಗಾಗಿ ಕಟ್ಟಿಕೊಂಡ ಹರಕೆಗಳನ್ನ ಮಹಾಸತಿಗೆ ಪೂಜೆ ಸಲ್ಲಿಸುವ ಮೂಲಕ ಸಮರ್ಪಿಸಲಾಯಿತು. ಶೇಡಿ ಮರಕ್ಕೆ ಕಬ್ಬು ಕಟ್ಟಿ ದೇವಸ್ಥಾನದ ಎದುರಿನ ಕೆರೆಯ ನೀರನ್ನ ಮೈಗೆ ಚಿಮ್ಮಿಸಿಕೊಂಡು ಕುಟುಂಬಕ್ಕೆ ಶಕ್ತಿ, ಸಂತೋಷ ನೀಡು ಎಂದು ಭಕ್ತರು ದೇವಿಯನ್ನ ಪ್ರಾರ್ಥಿಸಿಕೊಂಡ್ರು. ವಿಶೇಷ ಎಂದ್ರೆ ಇಲ್ಲಿ ಗೊಂಡ ಸಮುದಾಯದ ಹಿರಿಯರೇ ಅರ್ಚಕರಾಗಿದ್ದು ಶುದ್ಧ ಮನಸ್ಸಿನ ಭಕ್ತಿಗೆ ದೇವಿ ಖಂಡಿತ ಒಲಿಯುತ್ತಾಳೆ ಎನ್ನುವ ನಂಬಿಕೆಯನ್ನ ಭಕ್ತರು ಈ ಸಂದರ್ಭದಲ್ಲಿ ವ್ಯಕ್ತಪಡಿಸಿದ್ರು. ರಾಘುಗೊಂಡ ಪ್ರಾಯೋಜಕತ್ವದಲ್ಲಿ ಗುಣವಂತೆಯ ಭಜನಾ ತಂಡದವರು ನಡೆಸಿಕೊಟ್ಟ ಭಜನಾ ಕಾರ್ಯಕ್ರಮ ಶ್ರೋತೃಗಳನ್ನ ಮಂತ್ರಮುಗ್ಧರನ್ನಾಗಿಸಿತು. ಸಂಜೆ ಐದು ಗಂಟೆಯ ಸುಮಾರಿಗೆ ಗುಡಿಜಟಗ ದೇವಸ್ಥಾನದಲ್ಲಿ ಪೂಜೆ ಸಲ್ಲಿಸಿ ಸಂಪ್ರದಾಯದಂತೆ ನಾಲ್ಕು ರುಂಡಗಳನ್ನ ಮೆರವಣಿಗೆಯ ಮೂಲಕ ಕೋಕ್ತಿ ಶ್ರೀ ಮಹಾಸತಿ ದೇವಸ್ಥಾನಕ್ಕೆ ಕರೆತರಲಾಯಿತು. ಗೊಂಡರ ಪ್ರಸಿದ್ಧ ಡೆಕ್ಕೆ ಕುಣಿತ ಮೆರವಣಿಗೆಯ ಮೆರುಗನ್ನ ಹೆಚ್ಚಿಸಿದವು. ಕೋಕ್ತಿಯಲ್ಲಿ ಶ್ರೀ ಮಹಾಸತಿ ಪಾದದಡಿ ರುಂಡಗಳನ್ನಿಟ್ಟು ಪೂಜೆ ಸಲ್ಲಿಸಲಾಯಿತು. ಜಾತ್ರೆಯ ಹಿನ್ನೆಲೆಯಲ್ಲಿ ಬುಧವಾರ ರಾತ್ರಿ ಸಾಂಸ್ಕೃತಿಕ ಕಾರ್ಯಕ್ರಮವನ್ನ ಆಯೋಜಿಸಲಾಗಿತ್ತು. ದೇವಸ್ಥಾನದ ಆಡಳಿತ ಮಂಡಳಿಯ ಅಧ್ಯಕ್ಷ ನಾರಾಯಣ್ ಗೊಂಡ, ಗೌರವಾಧ್ಯಕ್ಷ ಸೋಮಯ್ಯ ಗೊಂಡ, ರಮೇಶ್ ಗೊಂಡ, ಮಾದೇವ್ ಗೊಂಡ, ವೆಂಕಟೇಶ್ ಗೊಂಡ, ನಾಗಯ್ಯ ಗೊಂಡ, ಗಣಪತಿ ಗೊಂಡ, ಜಯಂತ್ ಗೊಂಡ, ಕೃಷ್ಣ ಗೊಂಡ, ರಮೇಶ್ ಗೊಂಡ, ಚಂದ್ರುಗೊಂಡ, ಬಡಿಯಾಗೊಂಡ, ಬಸವಯ್ಯ ಗೊಂಡ, ಗಣಪಯ್ಯ ಗೊಂಡ, ಮಾರುತಿಗೊಂಡ, ಪಾಂಡುರಂಗ ಗೊಂಡ ಮತ್ತಿತರರು ದೇವಸ್ಥಾನದಲ್ಲಿ ಹಾಜರಿದ್ದು ಭಕ್ತರಿಗೆ ನೆರವಾದರು. ದೇವಸ್ಥಾನದ ಆವರಣದಲ್ಲಿ ಹೂವು, ಹಣ್ಣು, ತಿಂಡಿ ತಿನಿಸು, ಆಟಿಕೆ ಸಾಮಾನುಗಳು, ಸಿಹಿ ತಿನಿಸುಗಳ ಅಂಗಡಿಗಳು ಕೋಕ್ತಿ ಜಾತ್ರೆಗೆ ವಿಶೇಷ ಮೆರಗನ್ನ ನೀಡಿದವು. ಗೊಂಡ ಸಮುದಾಯದವರಲ್ಲದೆ ಇತರೆ ವರ್ಗದವರು ಜಾತ್ರೆಯನ್ನ ಕೂಡಿಕೊಂಡ್ರು. ಜಾತ್ರೆಯ ಹಿನ್ನೆಲೆಯಲ್ಲಿ ಸೂಕ್ತ ಪೊಲೀಸ್ ಬಂದೋಬಸ್ತ್ ಏರ್ಪಡಿಸಲಾಗಿತ್ತು.
ಏನು ತಂತ್ರವನರಿಯೇನು ವೇದವನರಿಯೇನು ಹೇ ಗಣನಾಥ, ಮಂತ್ರವನರಿಯೇನು ತಂತ್ರವನರಿಯೇನು ವೇದವನರಿಯೇನು ಹೇ ಗಣನಾಥ.
ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದಲ್ಲಿ ಹಿಂದುಳಿದ ವರ್ಗಕ್ಕೆ ಸೇರಿದ ಮತದಾರರ ಸಂಖ್ಯೆ ದೊಡ್ಡದಿದ್ದು, ಈ ಬಾರಿ ಬಿಜೆಪಿ ಟಿಕೆಟ್ ಅನ್ನ ಹಿಂದುಳಿದ ವರ್ಗಕ್ಕೆ ನೀಡಬೇಕೆಂದು ಕರ್ನಾಟಕ ಕ್ಷತ್ರಿಯ ಮರಾಠ ಮಹಾ ಒಕ್ಕೂಟದ ಅಧ್ಯಕ್ಷ ಬಿಜೆಪಿ ಮುಖಂಡ ಶ್ಯಾಮ್ ಸುಂದರ್ ಗಾಯಕ್ವಾಡ್ ಆಗ್ರಹಿಸಿದ್ದಾರೆ. ಬುಧವಾರ ಭಟ್ಕಳ ರಾಯಲ್ ಓಕ್ ಹೋಟೆಲ್ನಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದರು. ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿ ಒಂದೇ ಒಂದು ಸ್ಥಾನವನ್ನು ಹಿಂದುಳಿದ ವರ್ಗಕ್ಕೆ ನೀಡಿರಲಿಲ್ಲ. ಈ ಬಾರಿ ಅಂತಹ ಕೆಲಸ ಮಾಡಬಾರದು. ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ದೇಶದಲ್ಲಿ ಸಾಕಷ್ಟು ಕೆಲಸವನ್ನ ಮಾಡಿದ್ದಾರೆ. ಆದರೆ ರಾಜ್ಯದಲ್ಲಿ ಈ ಬಾರಿ ಕಾಂಗ್ರೆಸ್ ಸರ್ಕಾರವಿದ್ದು ಗೆಲುವಿಗಾಗಿ ಹೋರಾಟ ನಡೆಸಲೇಬೇಕಾಗುತ್ತದೆ. ಬೆಳಗಾವಿ, ಚಿಕ್ಕೋಡಿ, ಉತ್ತರ ಕನ್ನಡ, ಧಾರವಾಡ, ಬೀದರ್ ಜಿಲ್ಲೆಗಳಲ್ಲಿ ಮರಾಠ ಸಮುದಾಯದ ಪ್ರಾಬಲ್ಯ ಇದೆ. ಅಲ್ಲದೆ ಮರಾಠ ಸಮುದಾಯಕ್ಕೆ ಟಿಕೆಟ್ ನೀಡೋದ್ರಿಂದ ಇತರೆ ಏಳು ಕ್ಷೇತ್ರಗಳಲ್ಲಿ ಬಿಜೆಪಿ ಗೆಲುವಿಗೆ ಅನುಕೂಲವಾಗಲಿದೆ ಎಂದರು. ಸಂಸದ ಅನಂತಕುಮಾರ್ ಹೆಗಡೆ ತಾವು ಸಂಸದರಾಗಿದ್ದ ಅವಧಿಯಲ್ಲಿ ಮಲಗಿಕೊಂಡೇ ಇದ್ರು. ಚುನಾವಣೆ ಹತ್ತಿರವಾದಂತೆ ಎದ್ದು ಓಡಾಡಲು ಆರಂಭಿಸಿದ್ದಾರೆ. ಕಳೆದ ಏಳು ಚುನಾವಣೆಯಲ್ಲಿಯೂ ಮರಾಠ ಸಮುದಾಯ ಅನಂತಕುಮಾರ್ ಹೆಗಡೆಯವರನ್ನ ಬೆಂಬಲಿಸುತ್ತಾ ಬಂದಿದೆ. ನಾನು ಕಳೆದ ಮೂವತ್ತು ವರ್ಷಗಳಿಂದ ಬಿಜೆಪಿ ಬೆಳವಣಿಗೆಗಾಗಿ ಕೆಲಸ ಮಾಡುತ್ತಾ ಬಂದಿದ್ದೇನೆ. ರಾಜ್ಯ ಕೊಳಚೆ ಪ್ರದೇಶದ ಅಭಿವೃದ್ಧಿಗಾಗಿ ದುಡಿದಿದ್ದೇನೆ. ಬೆಂಗಳೂರು ಅನಂತಕುಮಾರ್ ಅವರ ಸಹಾಯವನ್ನ ಪಡೆದುಕೊಂಡು ಛತ್ರಪತಿ ಶಿವಾಜಿ ತಂದೆಯವರ ಸಮಾಧಿ ಅಭಿವೃದ್ಧಿಗೆ ಶ್ರಮಿಸಿದ್ದೇನೆ. ಯಡಿಯೂರಪ್ಪನವರು ಮುಖ್ಯಮಂತ್ರಿಯಾಗಲು ಮರಾಠ ಸಮುದಾಯ ಬೆಂಬಲಿಸಿದೆ. ನಾಲ್ಕು ಎಂಎಲ್ಎಗಳನ್ನ ಹೊಂದಿದ್ದ ಬಿಜೆಪಿ ಮೂವತ್ತಾರು ನಂತರ ನೂರ ಹತ್ತು ಆಗಲು ಮರಾಠ ಸಮುದಾಯದ ಬೆಂಬಲವೂ ಕಾರಣವಾಗಿದೆ. ಈ ಬಾರಿ ಅನಂತಕುಮಾರ್ ಹೆಗಡೆಯವರೇ ಹಿಂದೆ ಸರಿದು ನನಗೆ ಅವಕಾಶ ಮಾಡಿಕೊಡಬೇಕೆಂದು ಆಗ್ರಹಿಸಿದ್ರು. ಶ್ರೀರಾಮ ಎಲ್ಲರ ಮನಸ್ಸು ಹೃದಯದಲ್ಲಿ ನೆಲೆಸಿದ್ದಾನೆ. ರಾಮರಥವನ್ನ ಪ್ರತಿ ತಾಲೂಕಿಗೆ ಕೊಂಡೊಯ್ಯುತ್ತಿರುವ ಶ್ಯಾಮ್ ಸುಂದರ್ ಗಾಯಕ್ವಾಡ್ ಅವರಿಗೆ ಬಿಜೆಪಿ ಶಕ್ತಿ ನೀಡಬೇಕೆಂದು ಮುಂಡಗೋಡ್ ಸಾಲಗಾಂವ್ ಗೌರಮ್ಮಾಜಿ ಮಠದ ಶ್ರೀ ವಿರೂಪಾಕ್ಷ ಸ್ವಾಮೀಜಿ ಆಗ್ರಹಿಸಿದ್ದಾರೆ. ಛತ್ರಪತಿ ಶಿವಾಜಿಯನ್ನ ಎಲ್ಲರೂ ಗೌರವಿಸುತ್ತಾರೆ. ಅವರ ಕ್ಷತ್ರಿಯ ಸಮಾಜಕ್ಕೆ ಅಧಿಕಾರ ನೀಡಬೇಕು ಎಂದರು.
ಅವರು ಇಲ್ಲ ಒಂದಾದರೂ ಕೊಡ್ತೀನಿ ಅಂತ ನಮಗೆ ದೆಹಲಿ ಹೋದಾಗ ಅವರು ಅಷ್ಟೊಂದು ಎರಡಕ್ಕೆ ಎರಡಾದರೂ ಕೊಡಿ ಅಂದ್ವಿ. ಯಾಕಂದರೆ ಈ ಹೋದ ಸಾರಿ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಗಳಲ್ಲಿ ಒಂದೂ ಹಿಂದುಳಿದ ಜನಕ್ಕೆ ಕೊಟ್ಟಿಲ್ಲ, ಒಂದೂ ಕೊಟ್ಟಿಲ್ಲ. ಆಮೇಲೆ ಈ ಉತ್ತರ ಕನ್ನಡ ಕ್ಷೇತ್ರ ಹಿಂದುಳಿದ ವರ್ಗಕ್ಕೆ ಸೇರಿದಂಥದ್ದು. ಇಲ್ಲಿ ಇಲ್ಲಿ ಮರಾಠ ಸಮಾಜ, ನಾಯಕ್ ಸಮಾಜ, ಬಿಲ್ಲವ ಸಮಾಜ, ಜೊತೆಗೆ ಮೀನುಗಾರರು ಇರುವಂಥವ್ರು, ಎಸ್ ಸಿ ಎಸ್ ಟಿ ಜನ ಇರುವಂಥವ್ರು, ಮತ್ತು ಮುಸ್ಲಿಂ ಬಂಧುಗಳು ಇರುವಂಥವ್ರು, ಇಂಥ ಸಮಾಜ ಇದು ಹಿಂದುಳಿದ ಸಮಾಜಕ್ಕೆ ಒಂದು ಕೊಡಿ ಅಂತ ನಾವು ಕೇಳ್ತಾ ಇದ್ದೀವಿ. ಆದ್ದರಿಂದ ಇದನ್ನು ನೋಡ್ತೀವಿ ಮಾಡ್ತೀವಿ ಅಂತ ಹೇಳಿ, ಬಟ್ ದೆಹಲಿಗೆ ನಾವು ಹೋದಾಗ ಇಲ್ಲ ನಾವು ಈ ಬಾರಿ ಕೊಡ್ತೀವಿ ಅಂತ ಆಶ್ವಾಸನೆ ಕೊಟ್ಟಿದ್ದಾರೆ. ಆದರೆ ಎಷ್ಟೋ ದಿವಸಗಳಿಂದ ಮಲಗಿದ್ದಂಥ ಅವರು ಮತ್ತೆ ಎದ್ದು ಓಡಾಡ್ತಾ ಇದ್ದಾರೆ. ಸಂತೋಷ. ನಾವು ಭಾರತೀಯ ಜನತಾ ಪಾರ್ಟಿಯಿಂದ ಯಾರಿಗೆ ಟಿಕೆಟ್ ಕೊಡಲಿ ನಾವು ಕೆಲಸ ಮಾಡಿಸ್ತೀವಿ. ಆದರೆ ನಮ್ಮ ಸಮಾಜ ಇವಾಗ ಏನು ಹೇಳ್ತಾ ಇದೆ, ಸುಮಾರು ನಮಗೆ ಸ್ವತಂತ್ರ ಬಂದಾಗಿಂದ ಕರ್ನಾಟಕದಲ್ಲಿ ಭಾರತೀಯ ಜನತಾ ಪಾರ್ಟಿಗೆ ನಾವು ಹಗಲು ರಾತ್ರಿ ನಾವು ಯಾವುದೇ ಆಸೆ ಇಲ್ಲದೆ ನಾವು ಬೆಂಬಲ ಕೊಟ್ಕೊಂಡು ಬರ್ತಾ ಇದ್ವಿ. ಇವತ್ತು ಅಧಿಕಾರ ಬರೋದಕ್ಕೆ, ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗೋದಕ್ಕೆ ಎಲ್ಲ ಥರದಲ್ಲೂ ಕೊಡ್ತೀವಿ. ಇಪ್ಪತ್ತೆಂಟು ಲೋಕಸಭಾದಲ್ಲಿ ಇಪ್ಪತ್ತೈದು ಸೀಟ್ ಸಹ ಗೆಲ್ಲಕ್ಕೆ ನಾವು ಐವತ್ತು ಲಕ್ಷ ಮರಾಠ ಸಮಾಜ ಹಂಚಿ ಹರಿದಿದ್ವಿ. ಅದರಲ್ಲಿ ಈ ಈ ಉತ್ತರ ಕನ್ನಡ, ಬೆಳಗಾವಿ, ಚಿಕ್ಕೋಡಿ, ಧಾರವಾಡ ಜಿಲ್ಲೆ ಮತ್ತು ಬೀದರ್ ಜಿಲ್ಲೆ ಭಾಗದ ಈ ಭಾಗದಲ್ಲಿ ಹೆಚ್ಚಿನ ಜನಸಂಖ್ಯೆ ಇದೆ. ನಮಗೆ ಒಂದು ಕೊಡೋದ್ರಿಂದ ಏಳು ನಿರ್ಣಾಯಕವಾದ ಮತಗಳನ್ನು ಕೊಡುವಂಥ ಮರಾಠ ಸಮಾಜ ಏಳು ಕ್ಷೇತ್ರಕ್ಕೂ ಅನುಕೂಲ ಆಗುತ್ತೆ, ಏಳು ಮತ್ತೆ ಗೆಲ್ತೀರಿ.
ಶ್ಯಾಮ್ ಸುಂದರ್ ಗಾಯಕ್ವಾಡ್ ಇವತ್ತ ನೋಡ್ರಿ, ಈ ಇಡೀ ಜಿಲ್ಲೆಯೊಳಗ ರಾಮರತನ ಜೈ ರಾಮ್ ಜೈ ರಾಮ್ ಅನ್ಕೊಂತ ಇಡೀ ಇವತ್ತ ನಮ್ಮ ಜಿಲ್ಲೆಯಲ್ಲಿ ಪ್ರತಿ ಪ್ರತಿ ತಾಲೂಕಿಗೆ ಅಡ್ಡಾಡಿ ಅಡ್ಡಾಡಿ ಸೇವೆ ಮಾಡ್ತಾ ಇದಾರೆ. ಅದಕ್ಕೆ ನಮ್ಗಳು ನಮಗಾದ್ರೂ ಗುರುವಿನ ಬಿಟ್ಟು ಮಾಡಬಾರ್ದು ಅನ್ನತ್ತ ನಾವು ಮಾತೋಶ್ರೀ ಗೌರಮಾಜಿ ಅಧ್ಯಾತ್ಮ ಅಂದ್ರೆ ಸಾಲ್ಗಾಂವದಿಂದ ನಾವು ಅವ್ರ ಹಿಂದಿಂದ ಒಂದು ಧ್ಯಾನ ಮಾಡ್ಕೊಂತ ಸುಮ್ಮನೆ ಹೊಂಟೇವಿ. ನಾನು ಜಾತ್ಯತೀತ ಮನುಷ್ಯ, ಯಾವ ಜಾತಿಯವನಲ್ಲ. ಆದ್ರೆ ಧರ್ಮದೊಂದು ಹಿಡ್ಕೊಂಡು ಧ್ಯಾನ ಮಾಡ್ಕೊಂತ, ಗೌರಮಾಜಿ ಧ್ಯಾನ ಮಾಡ್ಕೊಂತ ಹಿಂಚಿಗಿರಿ ಸಂಪ್ರದಾಯದ ಅಧ್ಯಾತ್ಮ ಮಂದಿರದಲ್ಲಿ ಇವತ್ತು ನಿರಂತರ ಬಾಬಾಸಾಹೇಬ್ ಮಹಾರಾಜರು, ಕಲ್ಮೇಶ್ವರ ಮಹಾರಾಜ್, ಗಿರ್ಮಲೇಶ್ವರ ಮಹಾರಾಜರು, ಕಲ್ಮೇಶ್ವರ ಮಹಾರಾಜ್, ಹಿಂಗೆ ಗುರು ಪರಂಪರೆ ಬಂದಂತದ್ದು ಒಂದು ಶಕ್ತಿ ಛತ್ರಪತಿ ಶಿವಾಜಿ ಸಮರ್ಥ ರಾಮದಾಸ್ ಮಹಾರಾಜರ ಆಶೀರ್ವಾದ ತಗೊಂಡು, ತುಕಾರಾಮರ ಮಹಾರಾಜರ ಆಶೀರ್ವಾದ ತಗೊಂಡು ಜಗತ್ತಿಗೆ ಧರ್ಮ ಧರ್ಮ ಸ್ಥಾಪನೆ ಮಾಡಿದಾರೆ ಶಿವಾಜಿ ಅವರು. ಹಂಗ ಇವತ್ತು ನಮ್ಮಲ್ಲಿ ಶಿವಾಜಿ ಅವತಾರ ನಿಮ್ಮ ಎಲ್ಲೆಲ್ಲಿ ಐತಿ. ಹೆಂಗ ರಾಮ ಹೃದಯದೊಳಗ ಅದಾನೋ ನಿಮ್ಮ ಹೃದಯದೊಳಗೆ ಇವತ್ತು ಶಿವಾಜಿನ ಅದಾನ. ಹಂಗ ನಮ್ಮ ಕ್ಷತ್ರಿಯ ಧರ್ಮಕ್ಕ ಅವ್ರಿಗೆ ಏನಾದ್ರೂ ಒಂದು ಒಂದು ಸೀಟ್ ಕೊಟ್ಟು ಮನುಷ್ಯ ಸಮಾಧಾನ ಮಾಡ್ರಿ, ಅವ್ರಿಗೆ ಶಾಂತ ಮಾಡ್ರಿ, ಅವ್ರಿಗೂ ಒಂದು ಆಳಾಕ ಒಂದು ಅಧಿಕಾರ ಕೊಡ್ರಿ ನೀವು.
ಶ್ರೀ ರಾಜಲಕ್ಷ್ಮಿ ಜ್ಯುವೆಲ್ಲರ್ಸ್, ಸದಾಶಿವಗಡ, ಕಾರವಾರ, ಉತ್ತರ ಕನ್ನಡ ಪ್ರಸ್ತುತಪಡಿಸುವ twenty four carat nine ninety nine gold plated Rama ಮಂದಿರ, ಅಯೋಧ್ಯೆಯ ಶ್ರೀರಾಮ ಮಂದಿರದ ಸೊಗಸಾದ ಪ್ರತಿಕೃತಿ. ದೈವತ್ವದ ಸಂಕೇತದೊಂದಿಗೆ ನಿಮ್ಮ ಮನೆಯ ಸ್ಥಳವನ್ನ ಅಲಂಕರಿಸಿ ನಿಮ್ಮ ಬದುಕಿಗೆ ಶುಭ ಆಶೀರ್ವಾದವಾಗಲಿ. ಇಂದೇ ಖರೀದಿಸಿ. ಕೇವಲ ಐದು ಸಾವಿರದ ಒಂಬೈನೂರರಿಂದ ಪ್ರಾರಂಭ, ಜಿಎಸ್ಟಿ ಪ್ರತ್ಯೇಕ. ಮುಂಗಡ ಬುಕಿಂಗ್ ಮಾಡಿ ಶ್ರೀರಾಮ ಮಂದಿರ ಸೊಗಸಾದ ಪ್ರತಿಕೃತಿ ಕಾದಿಡಿ. ಸಂಪರ್ಕಿಸಿ ರಾಜಲಕ್ಷ್ಮಿ ಜ್ಯುವೆಲ್ಲರ್ಸ್, ಸದಾಶಿವಗಡ, ಕಾರವಾರ. ಮೊಬೈಲ್ ಸಂಖ್ಯೆ nine four eight two nine one zero seven four seven, eight one five zero nine double three six seven six, landline zero eight three eight two two six five nine double three, zero eight three eight two two six five triple three. Milan Enterprises ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, L E D T V, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ ಒನ್ ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ Mixer, grinder, fan, cooker, tawa, flask, micro ಓವೆನ್ಗಳು ಲಭ್ಯವಿದೆ. ಜೀರೋ ಪರ್ಸೆಂಟ್ ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ ಎರಡು ಸಾವಿರ ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ ಏಳು ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ ಮೂವತ್ತು ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, ಕಾರವಾರ್, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು C P Bazaar road, Sirsi, J S building, J N road, Dandeli, K S building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.